Hey guys, welcome back to my YouTube channel. So ಇವತ್ತು ಸ್ನೋ ಬರ್ತೈತೆ, ಸೊ ಬರ್ರಿ ಹೊರಗೆ ಬರ್ನು, ನೋಡೋಣ ಎಷ್ಟು ಸ್ನೋ ಬರ್ತೈತೆ ಅಂತೇಳಿ. ಸೊ ಇದು ಫಸ್ಟ್ ಟೈಮು ನಂದು First snow ಬಿದ್ದಾಗ ಇಷ್ಟೆಲ್ಲ ಬೀಳಂಗಿಲ್ಲ, ಬಟ್ ಈ ಟೈಮ್ ಭಾಳ ಅಂದ್ರೆ ಭಾಳ ಸ್ನೋ ಬಿದ್ದೈತಿ ಫಸ್ಟ್ ಟೈಮ್ಕ. ಸೊ ಹೋಗಿ ನೋಡ್ಕೊಂಬರ್ನ ಬರ್ರಿ. ಛತ್ರಿ ಬಿಟ್ಟು ಹೋಗೀನಿ, ಮತ್ತೆ ಛತ್ರಿ ತೊಗೊಳಕ್ ಬನ್ನಿ. ಬರ್ರಿ ಹೋಗಿ. ಡ್ಯಾಂಡ್ರಫ್ ಬೀಳಾಕತೈತ್ರಿ ಮ್ಯಾಲಿಂದ ಕೆಳಗೆ ಫುಲ್. ಕಾಲು ಜರಿತಾವ ಇಲ್ಲಿ, ಇಷ್ಟು ಬರಪ್ನಾಗ ಕಾಲು ಜರ್ದು ಹೋದ್ರ ತಳಗ ಬಿದ್ದು ಬಿಡೋದಾಕೈತಿ. ಸೊ ನಮ್ಮ ಗಾರ್ಡನ್ಗೆ ಹೋಗೋಣ ಬರ್ರಿ, ನಮ್ಮ ಗಾರ್ಡನ್ದಾಗ ಹೋಗೋಣ ನಾವು. ನಮ್ಮ ಗಾರ್ಡನ್ದಾಗ ಭಾಳ ಬಿದ್ದಿರ್ತೈತಿ, ಸೊ ಅಲ್ಲಿ ಹೋಗೋಣ. ಇದು ಇನ್ನೊಂದು 2-3 ತಾಸು ಬಿಟ್ರೆ ಫುಲ್ ಬರಪಾಗಿ ಎಲ್ಲ ತಳಗ ಜರಿತಿರ್ತೈತಿ. ಇದು ಕಾಲು ತಳಗ ಕಾಲು ಇಟ್ರೆ ಸಾಕು, ಎಲ್ಲ ಜಾರ್ ಬೀಳೋದು ಆ ಥರ ಆಕೈತಿ ಪೂರ್ತಿ. ಸೊ ಇನ್ನೊಂದು ಇಲ್ಲಾಂದ್ರೆ ಗಟ್ಟಿ ಆದ್ರೆ ಕಾಲಿಟ್ಟವ್ರು ತಳಗೆ ಬಿದ್ದಾವ ಸೊಂಟ ಮುರ್ಕೊಳ್ದು ಆಕೈತಿ, ಆ ಥರ ಆಕೈತಿ ಸಿಚುವೇಶನ. ನಾನು ದೊಡ್ಡ ಸಾಕ್ಸ್ ಹಾಕೊಂಬಂದಿಲ್ಲ, ಸಣ್ಣ ಸಾಕ್ಸ್ ಹಾಕೊಂಬಂದಿನಿ. ಸೊ ಕಾಲು ಫುಲ್ ಉರಿಯಾಕತ್ತಾವು. ವಾವ್, ಯಾರೊಬ್ರು ಬಂದಿಲ್ಲ, ನಾನೊಬ್ಬಳೇ ಬಂದೀನಿ ಇಲ್ಲಿ ಸ್ನೋ ನೋಡಕ್ಕೆ. ಯಾರಂದ್ರೆ ಯಾರೊಬ್ರು ಇಲ್ಲ ಇಲ್ಲಿ. ವಾವ್, ಕಿತಿ ಜೋರ, ಎಷ್ಟು ಜೋರು ಬೀಳಾಕತೈತೆ ನೋಡ್ರಿ ಸ್ನೋ. I think ನಾನು ಬಂದಂದು ಎಷ್ಟು 4 ವರ್ಷ ಆಯಿತು. 안녕하세요.
아, 예. 안 추워요?
예?
안 추워?
좋아요. ಅವ್ರು ಕೇಳಾಕತ್ತಿದ್ರು ಸಣ್ಣ ಸಾಕು ಸಾಕೊಂಬಂದು ಏನು ಉರಿಯಾಕತ್ತಿಲ್ಲ, ಏನು ತಂಡ ಹತ್ತಾಕತ್ತಿಲ್ಲ ಅಂತೇಳಿ. ಸೊ ನಾನು ನೀವು ಉರಿಯಾಕತ್ತೀವಿ, ತಂಡ ಹತ್ತಾಕತೈತಿ ಫುಲ್.
ನಾ ಸ್ನೋ ಮ್ಯಾನ್ ಮಾಡ್ಬೇಕಂತ ಮಾಡೀನಿ, ಬಟ್ ಸ್ನೋ ಭಾಳ ಬರಾಕತೈತಿ. ಇನ್ನು ನೈಟ್ ನಮ್ಮ ಹಸ್ಬೆಂಡ್ ಬರೋಣ, ಅವ್ರ ಜೋಡ ಬಂದು ಸ್ನೋ ಮ್ಯಾನ್ ಮಾಡಿ ಹೋಗ್ತೀನಿ. ಯಾಕಂದ್ರೆ ಇವಾಗ ಸ್ನೋ ಭಾಳ ಬರಾಕತೈತಿ, ಮೊಬೈಲ್ ಇಡೋಕ್ಕೂ ಅಷ್ಟು ಜಾಗ ಇದನ್ನಿಲ್ಲ. ಸೊ ನೈಟ್ ನಮ್ಮ ಹಸ್ಬೆಂಡ್ ಬರೋಣ, ಅವ್ರ ಜೋಡ ಬಂದು ಸ್ನೋ ಮ್ಯಾನ್ ಮಾಡಿ ಹೋಗ್ತೀನಿ ನಾನು. ಸೊ ಫುಲ್ ಎಲ್ಲ ಎಷ್ಟು ಸ್ನೋ ಬರೋದದು ನೋಡ್ಬೋದು ನೀವು. ವಾವ್, ಮೈ ಗಾಡ್! ಇದ ಫಸ್ಟ್ ಟೈಮ್ ನಾ ಸೌತ್ ಕೊರಿಯಾ ಬಂದಂತ, ಇದ ಫಸ್ಟ್ ಟೈಮ್ ಇಷ್ಟೆಲ್ಲ ಸ್ನೋ ಬಿದ್ದಿದ್ದಂದ್ರೆ ಇಲ್ಲಿ. ಓ ಮೈ ಗಾಡ್, ಮೊಬೈಲ್ ಹಿಡಿದು ಕೈ ಅಂತೂ ಉರ್ಯಾಕತ್ತಾವು ಕೆಟ್ಟ. ಓ, ಕಾಲು ಕೂಡ ಉರ್ಯಾಕತ್ತಾವ ನನ್ನ ಭಾಳ ಥಂಡಿಗೆ. ಸೊ ಮನೆಗೆ ಹೋಗುನು ಬರ್ರಿ. ಮತ್ತು ವಾಪಸ್ ನಾ ನೈಟ್ ಬಂದು ಸ್ನೋ ಮ್ಯಾನ್ ಮಾಡೋಕ್ನಿ ಇಲ್ಲೇ. ಯಾಕಂದ್ರೆ ಈಗ ಮೊಬೈಲ್ ಇಡೋಕೆ ಜಾಗನೂ ಇಲ್ಲ ನನಗೆ ಚಲೋದಂಗೆ. ಮತ್ತು ನಾ ಸಾಕ್ಸ್ ಸಕ್ಕರೆ ದೊಡ್ಡ ಹಾಕೊಂಬಂದ್ರೆ ಸಣ್ಣ ಸಾಕ್ಸ್ ಹಾಕೊಂಬಂದನು. ಸೊ ಕಾಲು ಭಾಳ ಅಂದ್ರೆ ಭಾಳ ಉರಿಯಾಕತ್ತಾವು. ಬರ್ರಿ, ಮನೆಗೆ ಹೋಗೋಣ. ಇದ್ರೊಳಗೆ ನಮ್ಮ ಮನೆ ದಾರಿನ ಕಾಣ್ವತ್ತು. ಫುಲ್ ಅಂದ್ರೆ ಎಲ್ಲ ಸೇಮ್ ಅದಾವಲ್ಲ ಮನೆಗಳು ಇಲ್ಲಿ, ಅದರಿಂದ ಮನೆ ದಾರಿನ ಕಾಣ್ವತ್ತು ಎಲ್ಲ ಐತೈತೆ. ಫುಲ್ ಬರೋ ಜೋರು ಭಾಳ ಬರಾಕತೈತಿ, ಅದರಿಂದ ದಾರಿ ಸಕರ ಕಾಣ್ವತ್ತು. ಛತ್ರಿ ಮೇಲೆ ಫುಲ್ ಎಲ್ಲ ಬರಪ್ ಬರಪ್ ಬಿದ್ದೈತಿ. ಸೊ ಮನೆಗೆ ಬಂದೆ ನಾನು ಇವಾಗ ಜಸ್ಟ್. ನಾ ಹ್ಯಾಂಡ್ ಗ್ಲೌಸ್ ಅದೇ ಹಾಕೊಂಡು ಹೋದ್ರು ಫುಲ್ ಕೈಯೆಲ್ಲ ನೋಡ್ರಿ ಹೆಂಗಾಗ್ಯಾವ. ಫುಲ್ ಹ್ಯಾಂಡ್ ಗ್ಲೌಸ್ ಎಲ್ಲ ಕವರ್ ಮಾಡ್ಕೊಂಡು ಹೋಗಿದ್ದೆ, ಬಟ್ ಆದರೂ ಕೈ ಹೆಂಗಾಗ್ಯಾವ ನೋಡ್ರಿ, ಫುಲ್ ಎಷ್ಟು ಸ್ಟ್ರೇಟ್ ಸ್ಟ್ರೇಟ್ ಆಗ್ಯಾವು. ಅಷ್ಟು ಥಂಡಿ ಐತಿ ಹೊರಗೆ, -1-2 ಡಿಗ್ರಿ ಟೆಂಪ್ರೇಚರ್ ಐತಿ. ಬಟ್ ಆದ್ರೂ -1-2 ಅಂದ್ರೆ ಅಷ್ಟು ಟೀಗ್ ಐತಿ, ಬಟ್ ಆದ್ರೂ ಭಾಳ ಥಂಡಿ ಐತಿ. ಎಷ್ಟು -17 ತನಕ ಹೋಕೈತಿ, 17, 18, 20ರ ತನಕ ಹೋಕೈತಿ. ಇವತ್ತು -1-2 ಐತಿ ಖರೆ, ಆದ್ರೂ ಭಾಳ ಅಂದ್ರೆ ಭಾಳ ಥಂಡಿ ಐತಿ ಹೊರಗೆ. ಫುಲ್ ನೋಡ್ಬಂದೆ ನನ್ನ ಕೈಯೆಲ್ಲ ಫುಲ್ ದಪ್ಪ ಆಗಿಬಿಟ್ಟವು ಹೊರಗೆ ಥಂಡಿಗೆ. ಸೊ ನಾನು ಫುಲ್ ಹೋಗಲಿಲ್ಲ ಪೂರ್ತಿ, ಸ್ವಲ್ಪ ಹೋಗಿ ಬಂದೆ, ಯಾಕಂದ್ರೆ ಸಂಜೆಗೆ ಮತ್ತೆ ಹೋದ್ರೆ ಆತಂತೇಳಿ. ಇಲ್ಲೆಲ್ಲ ಎಲ್ಲ ಅಂದ್ರೆ ಎಲ್ಲ ಕ್ಲೀನ್ ಮಾಡ್ಬೇಕೈತಿ. ಅಂದ್ರೆ ಅವ್ರ ಮನೆ ಮುಂದೆ ಗಾಡಿ ಹೋಗಾಕು ಬರಂಗಿಲ್ಲ, ಯಾಕಂದ್ರೆ ಗಾಡಿಗಳು ಜರಿತಾವಲ್ಲ. ಸೊ ಗಾಡಿ ಭೀ ಎತ್ತಿ ಹೋಗಾಕ ಬರಂಗಿಲ್ಲ, ಎಲ್ಲ ಕ್ಲೀನ್ ಮಾಡಬೇಕು. ಪಾಪ ಇಲ್ಲಿ ತಳಗ ಅಜ್ಜಿ ಅದಾಳ. ಆಕೆ ಅಜ್ಜಿ I think age 70ನೇ 80 ಏಜ್ ಅದಾವ ಆಕೆ ಅಜ್ಜಿಗೆ. ಆ ಅಜ್ಜಿ ಪಾಪ ಎಲ್ಲ ಕ್ಲೀನ್ ಮಾಡ್ತೈತಿ. ಆಕಿ ಮಕ್ಳತಿ ಯಾರೂ ಕ್ಲೀನ್ ಮಾಡಂಗಿಲ್ಲ, ಅಕ್ಕೆ ಮಾಡ್ತಾಳು. ಸೊ ನಮ್ಮ ಜಾಗನೂ ಅಕ್ಕೆ ಕ್ಲೀನ್ ಮಾಡಿರ್ತಾಳೆ ಅಲ್ಲಿ, ನಾವು ಗಾಡಿ ನಿಂದ್ರಿಸ್ತೀವಲ್ಲ. ಸೊ ಪಾಪ ಅಜ್ಜಿನೇ ಎಲ್ಲ ಕ್ಲೀನ್ ಮಾಡ್ತಾಳು.
Very good morning guys. ನಿನ್ನೆ ನೈಟ್ ಭಾಳ ಸ್ನೋ ಬರಾಕತ್ತಿತ್ತು, ಅದಕ್ಕೆ ನಾ ವಿಡಿಯೋ ಕಂಟಿನ್ಯೂ ಮಾಡಲಿಲ್ಲ. ಹರೆಗಳನ್ನ ನೋಡ್ರಿ, ಎಲ್ಲರೂ ಸ್ವಚ್ಛ ಮಾಡಾಕತ್ತಾರು, ಎಲ್ಲರೂ ಕ್ಲೀನ್ ಮಾಡತ್ತಾರು. ಕಾರ್ಯಕ್ರಮ ನಡೆದೈತೆ, ಎಲ್ಲರೂ ಸ್ವಚ್ಛತೆ. ನಾನು ಇನ್ನೂ ಕ್ಲೀನ್ ಮಾಡಬೇಕು ಮ್ಯಾಲತ್ತಿ ಹೋಗಿ, ಯಾಕಂದ್ರೆ ನಮ್ಮ ಮನೇನು ಫುಲ್ ಎಲ್ಲ ಮ್ಯಾಲೆಲ್ಲ ಬರಪ ಆಗೈತಿ, ಅದಕ್ಕೆ ನಾನು ಕ್ಲೀನ್ ಮಾಡಬೇಕು.
ಬರ್ರಿ, ಅಜ್ಜಿ ಮನೆಗೆ ಹೋಗಿ ಸ್ನೋ ಕ್ಲೀನ್ ಮಾಡೋದು ಸುಪ್ಲಿ ತೊಗೊಂಬರ್ನು. ನಮ್ಮ ಮನ್ಯಾಗ ಇಲ್ಲ ಅದ. ಅವ್ರಿಗೆ ಹೇಳಿ ತೊಗೊಳ್ಬೇಕಂದ್ರೆ ನಂಗೆ ಅಂಜಿಕೆ ಬರ್ತೈತಿ. ಅದಕ್ಕೆ ಅವ್ರು ಇಟ್ಟಿರ್ತಾರೆ, ಅದನ್ನ ತೊಗೊಂಡು ಹೋಗೋದು, ಕ್ಲೀನ್ ಮಾಡಿ ತಂದು ಇಡೋದು. ಹಂಗೆ ಸುಮ್ಮನೆ ಹೇಳಂಗಿಲ್ಲ.
ಹೋಗಿ ತೊಗೊಂಬಂದೆ ಅದನ್ನು. ನನ್ಗೆ ಅಂಜಿಕೆ ಬರಾಕತ್ತಿತ್ತು, ಯಾಕಂದ್ರೆ ನಾ ಹಂಗೆ ಯಾವಾಗೂ ಏನೂ ತೊಗೊಳಂಗಿಲ್ಲ. ಬಟ್ ಇದು ಫಸ್ಟ್ ಟೈಮ್ ತೊಗೊಂಡೀನಿ. ನಮ್ಮ ತೆಕ್ಕಿಲ್ಲ ಅದು, ಇದ್ರೆ ನಾ ತೊಗೊತಿರ್ಲಿಲ್ಲ. ತೊಗೊಂಬರ್ಬೇಕು, ಯಾಕಂದ್ರೆ ಇಷ್ಟೆಲ್ಲ ಸ್ನೋ ಬೀಳಂಗಿಲ್ಲಲ್ಲ, ಅದಕ್ಕೆ ನಮ್ಗೆ ಅದು ಅವಶ್ಯಕತೆ ಇರಲಿಲ್ಲ ಇಷ್ಟು ದಿನ. ಸೊ ತಳಗಿದ್ದವ್ರಿಗೆ ಅವಶ್ಯಕತೆ ಇರ್ತೈತಿ, ನಾವು ಮ್ಯಾಲೆ ಇರ್ತೀವಲ್ಲ, ಸೊ ನಮ್ಗೆ ಅವಶ್ಯಕತೆ ಇರಲಿಲ್ಲ ಅದು ಅಷ್ಟು. ಬಟ್ ಈ ಟೈಮ್ ಭಾಳ ಸ್ನೋ ಇತ್ತು, ಅದಕ್ಕೆ ನಾವು ಮತ್ತು ಸಡನ್ನಾಗಿ ಅಂಗಡಿ ಹೋಗಿ ತೊಗೊಂಡು ಬರೋಕ್ಕೂ ಬರೋಂಗಿಲ್ಲ. ಅದಕ್ಕೆ ಅಜ್ಜಿ ಕಡೆ ಹೋಗಿ ತೊಗೊಂಬಂದನು. ಪಾಪಕ್ಕೆ ಅಜ್ಜಿಗೆ ಸೊ ಇನ್ನು ಪಟ ಪಟ ಕ್ಲೀನ್ ಮಾಡಿ ಹೋಗಿ ಇಡಬೇಕು, ಯಾಕಂದ್ರೆ ಅವರು ಕ್ಲೀನ್ ಮಾಡಬೇಕಲ್ಲ, ಇಲ್ಲಾದ್ರೆ ಮತ್ತೆ ವಾಪಸ್ ಹುಡ್ಕ್ಯಾಡಕ್ಕೆ ಹತ್ತಾರೆ ಅವರು. ಸೊ ಅವ್ರಿಗೆ ಹೇಳಾರ್ದ ತೊಗೊಂಬಂದನು, ಹಂಗೆ ಅವ್ರಿಗೆ ಹೇಳಾರ್ದನ ಹೋಗಿ ಇಟ್ಟು ಬರೋದಲ್ಲಿ ಹೋಗಿ.
ರೇ ಬನ್ನಿ ಬನ್ನಿ ಜನರೇ, ಸ್ನೋ ಕ್ಲೀನ್ ಮಾಡಕ್ಕೆ ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ ಜನರೇ. ಓ ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ ಜನರೇ.
ಫುಲ್ ಲೇಯರ್ ಲೇಯರ್ ಆಗಿ ಬಿದ್ದಿತ್ತದ. ನನಗೆ ಎತ್ತಾಕ ಬರವಲಾಗಿತ್ತು. ಎಷ್ಟು ಐತ್ ಮಾಡಿದ್ರು ಅದು ಸ್ನೋ ಬರವಲಾಗಿತ್ತು ಅದು ಸುಪ್ಲ್ಯಾಗ.
ಯಪ್ಪ, ಇದನ್ನೆಲ್ಲ ಕ್ಲೀನ್ ಮಾಡೋಟಿಗೆ ಸತ್ತ ಹೋಗ್ಕನ್ನ, ಏನಾನ ಬೀಳ್ತೈತಂದು.
ಔ ಔ. ठीक है.
कोण खेळायला ते लोक आतमध्ये बर्फात?
पोरा.
कुठं, शाळेतले?
नाही, काय माहित बाबा कोण आहे.
सुट्टी असेल ना त्यांना बर्फामुळे.
सुट्टी असेल.
लई आहेत लोक पोरं. जा तू पण खेळत जा त्यांच्याबरोबर.
मी काय छोटी बच्ची आहे का?
मग काय, छोटीच आहे ते.
ಇದು ಯಾರು ಬರೆದ ಕಥೆಯೋ, ನನಗಾಗಿ ಬಂದ ವ್ಯಥೆಯೋ, ಬಾಹುಬಲಿ 3 ಆಡಿಷನ್ ಐತಿ ಇದ್ರೆ ಹೇಳ್ರಿ, ನಾ ಭಾಗವಹಿಸ್ತನು. ನನಗೂ ಶಕ್ತಿ ಐತಿ, ಶಿವಲಿಂಗ ಎತ್ತಟ್ ಶಕ್ತಿ ಏನಿಲ್ಲ, ಆದ್ರೂ ಐಸ್ ಎತ್ತಟ್ ಶಕ್ತಿ ಐತಿ. ಸೊ ಆಡಿಷನ್ ಐತಿ ಏನರ ಇದ್ರೆ ಹೇಳ್ರಿ, ನಾ ಭಾಗವಹಿಸ್ತೇನೆ. ಛೀ ಛೀ ಥೂ. ಐಸ್ ತಿಂದು ಟೇಸ್ಟ್ ಮಾಡೋಣ ಬರ್ರಿ, ಹೆಂಗದ. ಉಪ್ಪು ಉಪ್ಪಿಲ್ಲ. ಓ ಜೋರಂಗೆ ಸ್ನೋ ಬರ್ತಾ ಇದೆ ಜನರು. ನಮ್ದು ಕ್ಲೀನ್ ಮಾಡೋದು ಮುಗಿತಾ ಇಲ್ಲ ಜನರು. ಅರ್ಧ ತಾಸು ಆಯಿತು. ನಡ ಬಿತ್ತು ಯಪ್ಪ. ಜೈ ಬಬಲಾದಿ ಬಬಲಾದಿ ಬಬಲಾದಿ. ಬಿತ್ತು. ಇದೆ ಸ್ನೋ ಮಾಡೋ ಟೈಮ್ ಎಲ್ಲ ಇದು. ಇವಾಗ ಒಳಗಡೆ ಹೋಗಬೇಕು. ಬಾಹುಬಲಿ ಆಡಿಷನ್ ಕರೀದ್ ಮರಿಬೇಡಿ ಗಾಯ್ಸ್. ಓಕೆ ಜನರೇ, ನಮ್ಮಲ್ಲಿ ಫ್ರೀ ಸ್ನೋ ಸಿಗುತ್ತೆ, ಫ್ರೀ ಡೆಲಿವರಿ. ಯಾರಿಗಾದರೂ ಬೇಕಾದರೆ ಹೇಳ್ಬೋದು. ಸೊ ನೀವು ಬಾಕ್ಸ್ ಅಲ್ಲಿಂದನೇ ಕಳಿಸ್ಕೊಡ್ಬೇಕಾಕತಿ, ಆವಾಗ ನಾನು ಡೆಲಿವರಿ ಮಾಡ್ತೀನಿ. ಸೊ ಯಾರಿಗಾದರೂ ಬೇಕಾದರೆ ಮೆಸೇಜ್ ಹಾಕಿ. So free delivery, free cost. ಈ ಥರ ಆಫರ್ ನಿಮ್ಗೆ ಯಾರೂ ಕೊಡಲ್ಲ, ನಾನು ಕೊಟ್ಟಿದ್ದೀನಿ. ಸೊ ಬೇಕಾದರೆ ಕಾಲ್ ಮಾಡಿ, ಇಲ್ಲ ಒಂದು ಮೆಸೇಜ್ ಹಾಕಿ, ಹಾಗೆ ನಿಮ್ಮದು ಒಂದು ಬಾಕ್ಸ್ ಕಳಿಸಿಬಿಡಿ. ಬರ್ರಿ, ಅಜ್ಜಿ ಹೋಗಿ ಕೊಟ್ಬಿಡ್ನು. ಪಾಪ ಅಜ್ಜಿ ಹುಡುಕಾಡಕತ್ತಿರ್ಬೇಕು, ನನ್ನ ಸ್ನೋ ತೆಗೆದು ಯಾರು ತೊಗೊಂಡು ಹೋದ್ರಂತೇಳಿ. ನಾ ತೊಗೊಂಬಂದು ಅಜ್ಜಿಗೆ ಹೇಳಾರ್ದೆ. ಸೊ ಕೊಟ್ಟು ಬರೋದು ಪಾಪ. ಹಾಂ ಹಾಂ.
ನಾ ಅಜ್ಜಿ ಮುಂದೆ ಹೇಳಂಗಿಲ್ಲ ರೀ thanks ಅಂತ, ಇಲ್ಲೇ ಹೇಳ್ಬಿಡ್ತೀನಿ. Thank you ಅಜ್ಜಿ. ಸೊ ತೊಗೊಂಡು ಹೋಗಿದ್ದೆ. ಸೊ ಮತ್ತೆ ಅದೇ ಥರ ತಂದಿಟ್ಟನು ವಾಪಸ್. ಸೊ ನೀವು ನೋಡಿರಿ, ಇಲ್ಲಿ ಇಟ್ಟನು, ಇದು ಅಜ್ಜಿದ. ಸೊ ಅಜ್ಜಿ ನೋಡ್ಬಿಟ್ಗೆ ನಮ್ಮ ಮನೆಗೆ ನಾವು ಹೋಗೋಣ. ಬಾಗ್ಲ ಹಾಕೊಂಡು ಥಂಡಿ ಬರ್ತದಿಲ್ಲ ಅದ್ರ.
ಹಾಗಾಗಿ ಸ್ನೋ ಮ್ಯಾನ್ ಮಾಡಿದೆ ಗಾಯ್ಸ್, ನೋಡಿ ಹೇಗಾಗಿದೆ.
ವಿಡಿಯೋ ಮಾಡೋಕೆ ಹೋಗಲಿಲ್ಲ ನಾನು, ಯಾಕಂದ್ರೆ ಭಾಳ ಲೆಂತಿ ಆಕತ್ ವಿಡಿಯೋ ಅಂತೇಳಿ. ಸೊ ಅಷ್ಟು ಮಾಡಿದಷ್ಟು ವಿಡಿಯೋ ಮಾಡಕತ್ತನ, ಯಾಕಂದ್ರೆ ಫುಲ್ ಲೆಂತಿ ಆದ್ರೆ ನಿಮಗೂ ಬೋರ್ ಆಕತ್ಲಿ ಅದಕ್ಕೆ.
ಇದೆಲ್ಲ ನೋಡ್ಬೋದು ನೀವು. ಎಷ್ಟು ಕಾಲು ಇಡಕ್ಕೆ ಭೀ ಬರ್ವಾತು, ಕಾಲೆಲ್ಲ ಜರ್ಯಾಕದಾವ ತಳಗ. ಅಪ್ಪಿ ತಪ್ಪಿ ಮಿಸ್ ಆಗಿ ಯಾಕಡ್ರೆ ಕಾಲಿಟ್ರೆ ತಳಗೆ ಬಿದ್ದು ಸೊಂಟನ ಮುರ್ಕೋದಾಕತ್ ನೋಡ, ಆ ಥರ ಆಗೈತಿ ಇಲ್ಲೆಲ್ಲ ಫುಲ್. ಸೊ ನಾನು ಬಂದದ್ದು ಇಲ್ಲಿ ಸ್ನೋ ಮ್ಯಾನ್ ಮಾಡಿ ಇವತ್ತೆ ಹೊರಟೆ ಇವಾಗ ಮನೆಗೆ. ಸ್ನೋ ಬಿದ್ದಿರೋ ಹೊಡ್ದಕ್ಕೆ ನೋಡ್ರಿ, ಗಿಡನ ಫುಲ್ ಮುರ್ಕೊಂಬಿದ್ದೈತಿ ಇದು. ಎಷ್ಟು ಜೋರು ಬಿದ್ದಿರ್ಬೇಕು ಸ್ನೋ.
ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸ್ರಿ. ಬಾಯ್ ಬಾಯ್. ಬಾಯ್ ಬಾಯ್.